ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಜನವರಿ 19, 2026ರಂದು ಮೈಸೂರಿನ ಪ್ರಮುಖ ತೃತೀಯ ಹಂತದ ಆಸ್ಪತ್ರೆಯಾದ ಅಪೋಲೋ ಬಿಜಿಎಸ್ ಆಸ್ಪತ್ರೆ ಮೈಸೂರಿನಲ್ಲಿ ಮೊದಲ ಬಾರಿಗೆ ಸಮಗ್ರ ರೋಬೋಟಿಕ್ ಶಸ್ತ್ರಚಿಕಿತ್ಸಾ ಕಾರ್ಯಕ್ರಮವನ್ನು ಮೈಸೂರಿನ ಸದರ್ನ್ ಸ್ಟಾರ್ ಹೋಟೆಲ್ನಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ನೈಋತ್ಯ, ಡಾಕ್ಟರ್ ಜಯವರ್ಧನ್, ಡಾಕ್ಟರ್ ಶ್ರೇಯಸ್ ಆಳ್ವಾ, ಡಾಕ್ಟರ್ ನಿತಿನ್ ಶ್ರೀಚಾಂದ್, ಡಾಕ್ಟರ್ ಜಯಂತ್, ಡಾಕ್ಟರ್ ವನಿತಾ, ಡಾಕ್ಟರ್ ರಮ್ಯಾ, ಭರತೇಶ್ ರೆಡ್ಡಿ ಹಾಗೂ ಮುಂತಾದವರು ಉಪಸ್ಥಿತರಿದ್ದರು.
ಸಮಗ್ರ ಹಾಗೂ ಅತ್ಯಾಧುನಿಕ ರೋಬೋಟಿಕ್ ಸರ್ಜರಿ ಪ್ರೋಗ್ರಾಮ್ ಲಾಂಚ್ಗೆ ನೀವೆಲ್ಲ ಬಂದಿದ್ದೀರಾ. ನಿಮ್ಮ ಅಮೂಲ್ಯವಾದ ಟೈಮನ್ನು ನಮ್ಗೆ ಕೊಡ್ತಾ ಇದ್ದೀರಾ, ಧನ್ಯವಾದಗಳು. ರೋಬೋಟಿಕ್ ಸರ್ಜರಿ ಬಗ್ಗೆ ಮಾತಾಡಲಿಕ್ಕೆ ಎಕ್ಸ್ಪರ್ಟ್ಸ್ ಇದ್ದಾರೆ. ನಾನು ವಿಶೇಷವಾಗಿ ಎರಡೇ ವಿಷಯ ಹೇಳ್ತೀನಿ. ಒಂದು, ಯಾವಾಗ ಟೆಕ್ನಾಲಜಿ ಅಪ್ಡೇಟ್ ಅನ್ನೋದು ಇರ್ಬೋದು ಅಥವಾ ಹೈಯೆಸ್ಟ್ ಅಥವಾ ಅತ್ಯಾಧುನಿಕ ಟೆಕ್ನಾಲಜಿ ನಾವು ಯಾವಾಗ ಇಂಟ್ರೊಡ್ಯೂಸ್ ಮಾಡಬೇಕು, ನಾವು ಯಾವತ್ತಿಗೂ ನಮ್ಮ ಪ್ರಯತ್ನ ಮುಂದೆ ಇರ್ತದೆ. ಆ ಒಂದು ಪ್ರಯತ್ನದಲ್ಲಿ ಇವತ್ತು ಸಹ ನಾವು ಮೈಸೂರಿನಲ್ಲಿ ರೋಬೋಟಿಕ್ ಪ್ರೋಗ್ರಾಮ್, ಇದೇನು ಫಸ್ಟ್ ಟೈಮ್ ಅಲ್ಲ, ಇದಕ್ಕೆ ಮುಂಚೆನೂ ರೋಬೋಟಿಕ್ ಪ್ರೋಗ್ರಾಮ್ ಮೈಸೂರಲ್ಲಿ ಸ್ಟಾರ್ಟ್ ಆಗಿದೆ. ಆರ್ಥೋಪೆಡಿಕ್ ರೋಬೋಟಿಕ್ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದೆ ಹಾಗೂ ಬೇರೆ ಇನ್ನೊಂದು ಆಸ್ಪತ್ರೆಯವರು ಆಂಕಾಲಜಿ ಸರ್ಜರಿಗೆ ರೋಬೋಟಿಕ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದೆ. ಆದರೆ ಒಂದೇ ಆಸ್ಪತ್ರೆಯಲ್ಲಿ ಕಾಂಪ್ರಿಹೆನ್ಸಿವ್, ಸಮಗ್ರ, ಏನು ಅತ್ಯಾಧುನಿಕ ಮೋಸ್ಟ್ ಅಡ್ವಾನ್ಸ್ಡ್ ರೋಬೋಟಿಕ್ ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಲಾಂಚ್ ಮಾಡ್ತಾ ಇರೋದು, ಪ್ರೋಗ್ರಾಮ್ ಅವೈಲೇಬಲ್ ಮಾಡ್ತಾ ಇರೋದು ನಮ್ಮ ಅಪೋಲೋ ಬಿಜಿಎಸ್ ಆಸ್ಪತ್ರೆ. ಅದರಲ್ಲೂ ಈ ಸಾಫ್ಟ್ ಟಿಶ್ಯೂ ಅಂತ ಏನು ಹೇಳ್ತೀವಿ, ಡಾವಿನ್ಸಿ ಏನು XI most advance robotic surgery program ಇದೆ, ಅದು ಕೇವಲ ಆಂಕಾಲಜಿ ಅಲ್ಲ, gastro surgery, general surgery, gynaecology, urology ಮತ್ತೆ ಜನರಲ್ ಸರ್ಜರಿ, ಇದೆಲ್ಲ ಕಾರ್ಯಕ್ರಮ, ಇದೆಲ್ಲ ಸ್ಪೆಷಾಲಿಟಿಗೂ ಅದನ್ನ ಅನ್ವಯಿಸ್ಬೋದು. ಅದರಲ್ಲಿ ಆ ಒಂದು ಸ್ಪೆಷಾಲಿಟಿಲಿ ಫಸ್ಟ್ ಟೈಮ್ ಲಾಂಚ್ ಆಗ್ತಾ ಇದೆ.
ನಮ್ಮಲ್ಲಿ ಈಗ ಅಪೋಲೋ ಹಾಸ್ಪಿಟಲ್ ಅಲ್ಲಿ ಎರಡು ತರ ಸರ್ಜಿಕಲ್ ರೋಬೋಟ್ ಶುರು ಮಾಡ್ತಿದೀವಿ. ಒಂದು ಆರ್ಥೋಪೆಡಿಕ್ ರೋಬೋಟ್. ಆರ್ಥೋಪೆಡಿಕ್ ರೋಬೋಟ್ ಅದು ಸ್ಟ್ರೈಕರ್ದು ಮಾಕೋ ಅಂತ. ಅದರಲ್ಲಿ primarily it is used for joint replacement surgeries. ಸಾಮಾನ್ಯವಾಗಿ ಬೇರೆ ಕಡೆ ನ್ಯಾವಿಗೇಷನ್ ಸಿಸ್ಟಮ್ನ ರೋಬೋಟ್ ಅಂತ ಪ್ರಮೋಟ್ ಮಾಡ್ತಾ ಇದ್ದಾರೆ, but this is a true robotic system. ಇದರಲ್ಲಿ both hip replacement as well as knee replacement ಎರಡು ಆಗುತ್ತೆ. That is about the orthopedic robotic system. Surgical robotic system, it's a soft tissue robot. I would like to put it on record that the Da Vinci XI system is the most advanced robotic system available in the city of Mysore. This is the latest generation robotic system which is available. The history of Da Vinci is little interesting. Almost 1990s ನಲ್ಲಿ US military ಅವರು ಟೆಕ್ನಾಲಜಿನ ಕಂಡುಹಿಡಿದಿದ್ರು.
ಒಂದು one of the best robos in the world ಈಗ. ಯಾಕೆ ಮ್ಯಾಕೋನೆ ಯಾಕೆ ತಗೊಂಡಿದೀವಿ, ಬೇರೆ ಯಾವ ತಗೊಂಡಿದ್ದೀವಿ? ಯಾಕಂದ್ರೆ ಮೂರ್ನಾಲ್ಕು ಬೇರೆ ತರ ರೋಬೋನು ಇದೆ, ಬಟ್ ಮ್ಯಾಕೋನೆ ಯಾಕೆ ತಗೊಂಡಿದೀವಿ ಅಂದ್ರೆ ಇದು ಆಲ್ಮೋಸ್ಟ್ 10 ಇಯರ್ಸ್ ಇಂದ ಇದರದ್ದು ಸ್ಟಡೀಸ್ ಇದೆ ಆಲ್ರೆಡಿ. 35 ಕಂಟ್ರೀಸ್ ಅಲ್ಲಿ ಇದು ಆಲ್ರೆಡಿ ಬೀಯಿಂಗ್ ಯೂಸ್ಡ್. ಸೊ ಅದರಿಂದ ನಾವು the best ಏನಿದೆ ವರ್ಲ್ಡ್ ಅಲ್ಲಿ ಅದನ್ನೇ ಕೊಂಡ್ಕೊಂಡಿದೀವಿ. ಎರಡನೇದು, ಇದರಿಂದ ಏನ್ ಬೆನಿಫಿಟ್, ಯಾರಿಗೆ ಬೆನಿಫಿಟ್ ಆಗತ್ತೆ ಅಂತ. ಇದು ಜನರಲಿ ಯಾವ್ದೇ ಆಸ್ಟಿಯೋಆರ್ಥ್ರೈಟಿಸ್ ಇರೋರಿಗೆ ಹಿಪ್ ಅಥವಾ ನೀ ಸರ್ಜರಿಗೆ ಇದನ್ನ ಯೂಸ್ ಮಾಡ್ಬೋದು. ಬಟ್ ಇನ್ ಅಡ್ವಾನ್ಸ್ಡ್ ಏನಾದ್ರು ಬೋನ್ ಲಾಸ್ ಇದ್ದಾಗ, ಅಥವಾ ನೀವು ನೋಡಿದ್ದೀರಾ ಸುಮಾರು ಜನರು ಮಂಡಿ ಬಗ್ಗಿ ಇರತ್ತೆ, ಅಥವಾ ಅವರು ಬೋಲೆಗ್ಸ್ ಅಂತ ಹೇಳ್ತೀವಿ, ಆ ತರ ಡಿಫಾರ್ಮಿಟಿ ನಡೆದಾಗ ಇದು ನಮ್ಗೆ ಪ್ರಿಸಿಷನ್ ಕೊಡುತ್ತೆ, ಬೋನ್ ಲಾಸ್ ನ ಕಮ್ಮಿ ಮಾಡುತ್ತೆ ಅಥವಾ ಬೋನ್ ಕಟ್ ಮಾಡೋದನ್ನ ಕಮ್ಮಿ ಮಾಡುತ್ತೆ. ಎರಡನೇದು, ಇದ್ರಲ್ಲಿ ನಾವು ಇನ್ಸಿಷನ್ ಕೂಡ ಚಿಕ್ಕದ್ರಲ್ಲೇ ಮಾಡ್ಬೋದು, ಅಂದ್ರೆ ಮಿನಿಮಲ್ ಇನ್ವೇಸಿವ್ ಸರ್ಜರೀಸ್ ಇದ್ರಲ್ಲಿ ಮಾಡ್ಬೋದು. ಮತ್ತೆ ಮುಂಚೆ ನಾವು ಈಗ ಇದನ್ನೇ ಹೇಗೆ ಯೂಸ್ ಮಾಡ್ತೀವಿ ಅಂದ್ರೆ, ಫಸ್ಟ್ ಇದನ್ನ ನಾವು CT scan ಅಂತ ಒಂದ್ ಮಾಡ್ತೀವಿ. ಸೊ ಆ ಪೇಷಂಟ್ ನಮ್ಗೆ ಮುಂಚೆನೆ ಆ ಬೋನ್ ಏನ್ ಸೈಜ್ ಇದೆ ಅಂತ ಒಂದು ಐಡಿಯಾ ಇರುತ್ತೆ. ಇವಾಗ ಇದೇ ಸರ್ಜರಿ ಮಾಡ್ಬೇಕಂದ್ರೆ ನೀ ರಿಪ್ಲೇಸ್ಮೆಂಟ್ ಮತ್ತೆ ಒಂದು 50ಕ್ಕಿಂತ ಜಾಸ್ತಿ ಇದು ತರಬೇಕು, ಇಂಪ್ಲಾಂಟ್ಸ್ ತರಬೇಕು. ಯಾಕಂದ್ರೆ ಆನ್ ಟೇಬಲ್ ಡಿಸೈಡ್ ಮಾಡ್ತಾ ಇದ್ವಿ ಏನ್ ಸೈಜ್ ಯೂಸ್ ಆಗುತ್ತೆ ಇದಕ್ಕೆ ಪೇಷಂಟ್ಗೆ ಅಂತ. ಬಟ್ ಈಗ ಇದರಿಂದ ಈ CT base system ಇಂದ ನಾವು ಮುಂಚೆನೆ ಪ್ರೀ ಆಪ್ ನಾವು ಡಿಸೈಡ್ ಮಾಡ್ಬೋದು ಯಾವ ಇಂಪ್ಲಾಂಟ್ ಯೂಸ್ ಮಾಡ್ತೀವಿ ಪೇಷಂಟ್ಗೆ. ಸೊ ಇನ್ನು ಇನ್ವೆಂಟ್ರಿ ಕಮ್ಮಿ ಆಗುತ್ತೆ, ಬ್ಲಡ್ ಲಾಸ್ ಕಮ್ಮಿ ಇರುತ್ತೆ, ಸರ್ಜಿಕಲ್ ಟೈಮ್ಸ್ ಬೇಗ ಸೇವ್ ಆಗುತ್ತೆ ನಮ್ಗೆ ಇದರಿಂದ.
Why should we upgrade ourself? It is to make it very user friendly ಅಲ್ವಾ? ಅದರ ಮುಖಾಂತರ ನಾವು ಯೂಸ್ ಮಾಡೋದಕ್ಕೆ ಈಸಿ ಆಗುತ್ತೆ, ಅದೇ ತರ ಅದರಿಂದ ಬರುವಂತ ಪ್ರತಿಫಲ ಈಸಿ ಆಗುತ್ತೆ. ಅದೇನೆ it is the same applicable when it comes to robotic surgery. So robot ನಮ್ಮನ್ನ ಆಬ್ವಿಯಸ್ಲಿ ರಿಪ್ಲೇಸ್ ಮಾಡೋದಿಲ್ಲ. It is a next best friend to a surgeon and to a patient.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.